ಅಂದು ಏನು ಹೇಳಿದ್ರು ಸೋನಿಯಾ ಗಾಂಧಿ ಅವರು? ಅಕ್ಟೋಬರ್ 23 ಸೋನಿಯಾ ಗಾಂಧಿ ಅವರು ಏನು ಹೇಳ್ತಾರೆ ಬನ್ನಿ ನೋಡೋಣ. Yes, DK Shivakumar, Sonia Gandhi, DK Suresh ಮತ್ತು ಅಹ್ಮದ್ ಪಟೇಲ್. ಅಹ್ಮದ್ ಪಟೇಲ್ ಮಾತುಕತೆ ಬಳಿಕ ಸೋನಿಯಾ ಗಾಂಧಿ ಎಂಟ್ರಿ ಆಗ್ತಾರೆ 2019 ಅಕ್ಟೋಬರ್ 23. ಜೈಲಿನಲ್ಲಿ DK Shivakumar ಜೊತೆ ಸೋನಿಯಾ ಅವರು ಮಾತುಕತೆಯನ್ನ ನಡೆಸ್ತಾರೆ. ಅಹ್ಮದ್ ಪಟೇಲ್ ಹೇಳಿದ ಮಾತನ್ನೇ ರಿಪೀಟ್ ಮಾಡ್ತಾರೆ ಸೋನಿಯಾ ಗಾಂಧಿ ಅವರು. ನಿಮ್ಮೊಂದಿಗೆ ನಾವಿದ್ದೇವೆ, Karnataka ದಲ್ಲಿ ಪಕ್ಷವನ್ನ ಅಧಿಕಾರಕ್ಕೆ ತನ್ನಿ, ನೀವೇ ಕೆಪಿಸಿಸಿ ಅಧ್ಯಕ್ಷರು, ಪಕ್ಷ ಅಧಿಕಾರಕ್ಕೆ ಬಂದ್ರೆ ಮುಂದೆ ನೀವೇ ಮುಖ್ಯಮಂತ್ರಿ ಆಗ್ತೀರಾ. DK ಶಿವಕುಮಾರ್ಗೆ ಭರವಸೆ ನೀಡಿದ್ರು ಸೋನಿಯಾ ಗಾಂಧಿ ಮೇಡಮ್ ಅವರು. ಸೋನಿಯಾ ಮೇಡಮ್ ಭರವಸೆಗೆ ಫುಲ್ ಖುಷಿಯಾದ್ರು DK Shivakumar. ಏನೇ ಕಷ್ಟ ಬಂದ್ರು ನಿಮ್ಮೊಂದಿಗೆ ಪಕ್ಷದ ಜೊತೆಗೆ ನಾನಿರ್ತೀನಿ ಅಂತ ಅಂದಿದ್ರು DK Shivakumar. ಎಷ್ಟೇ ಅಡ್ಡಿ ಆತಂಕ ಬಂದ್ರು ಕಾಂಗ್ರೆಸ್ ನಿಷ್ಠನಾಗಿರ್ತೀನಿ ಅಂತ ತನ್ನ ತಾಯಿ ಸೋನಿಯಾ ಗಾಂಧಿ ಅವರಿಗೆ ಹೇಳಿ ಬಂದಿದ್ರು DK Shivakumar. ಈ ಮಾತುಕತೆ ವೇಳೆ ಸೋನಿಯಾ ಜೊತೆ ಇದ್ದವರು ಸಹೋದರ DK Suresh. Sonia madam ಮಾತಿನಂತೆ ಜೈಲಿನಿಂದ ಬಂದಾಕ್ಷಣನೇ ಎಂತ ಅದ್ದೂರಿ ಸ್ವಾಗತ. ಹಾಗೆ ನೋಡಿದ್ರೆ ಜೈಲಿಂದ ಬಂದವ್ರಿಗೆ ಇಂಥ ದೊಡ್ಡ ಸ್ವಾಗತನ ಹೀಗ ನಡೆಯುತ್ತೆ ಅಂತ ಪ್ರತಿಪಕ್ಷಗಳು ಈಗ ಆಗ ಆಡಳಿತ ಪಕ್ಷ ಸಿಕ್ಕಾಪಟ್ಟೆ ದೊಡ್ಡ ವಿಚಾರ ಮಾಡುತ್ತೆ. ಕೊಟ್ಟ ಮಾತಿನಂತೆ ಸೋನಿಯಾ ಗಾಂಧಿ ಅವರು DK Shivakumar ಅವರು ತಿಹಾರ್ ಜೈಲಿನಿಂದ ವಾಪಸ್ ಬಂದ ತಕ್ಷಣ ಅವರಿಗೆ ಕೆಪಿಸಿಸಿ ಪಟ್ಟವನ್ನ ಕೊಡ್ತಾರೆ. ಹೀಗೆ ಜೈಲಿನಲ್ಲಿ ಸಿಕ್ಕ ಸೋನಿಯಾ ಭರವಸೆಯಿಂದ ಹೋರಾಟದ ಹುಮ್ಮಸ್ಸಿನಲ್ಲಿದ್ದಂತಹ DK Shivakumar Karnataka ದಲ್ಲಿ ಕಾಂಗ್ರೆಸ್ ಚಾರ್ಮನೆ ಚೇಂಜ್ ಮಾಡಿಬಿಟ್ರು. ನಿದ್ದೆಯಲ್ಲಿದ್ದ ಪಾರ್ಟಿಗೆ 2020ರಿಂದ ಹೊಸ ಚೈತನ್ಯ ಕೊಡ್ತಾರೆ DK Shivakumar. DK Shivakumar ಅವರ ಹಗಲಿರುಳು ಶ್ರಮದಿಂದಲೇ 2023ರಲ್ಲಿ DKಶಿ ಸಾರಥ್ಯದಲ್ಲಿ ಕಾಂಗ್ರೆಸ್ಗೆ ರಾಜ್ಯದಲ್ಲಿ ಭಾರಿ ಬಹುಮತ ಬರುತ್ತೆ. Not only DK Shivakumar, even ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಒಬ್ಬ ಮಾಸ್ ಲೀಡರ್. ಸಿದ್ದರಾಮಯ್ಯನವರ ಆ ಒಂದು ಚರಿಷ್ಮಾ, ಆ ಒಂದು ನಾಯಕತ್ವದ ಗುಣ, ಆ ಒಂದು ವೋಟ್ ಪುಲ್ ಮಾಡುವಂತಹ ಶಕ್ತಿ, ಇವರಿಬ್ಬರಿಂದಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. 2.5 ವರ್ಷದ ನಂತರ ಅಧಿಕಾರ ಹಸ್ತಾಂತರ ಮಾಡ್ತೀವಿ ಅಂತ ಹೇಳಿದಂತಹ ಆ ಗಳಿಗೆ ಈಗ ಬಂದು ಬಿಟ್ಟಿದೆ.
ಈಗ ಸಿಎಂ ಹುದ್ದೆ ನೆನಪಿಸ್ತಾ ಇದ್ದಾರೆ ಡಿಕೆ ಶಿವಕುಮಾರ್. 2025ರ ಜನವರಿಯಲ್ಲಿ ಸಭೆ ನಡೆಯುತ್ತೆ. ಸರ್ಕಾರಕ್ಕೆ 1.5 ವರ್ಷ ಪೂರ್ಣಗೊಳ್ತಾ ಇದ್ದಂತೆ ಡಿಕೆ ಅಲರ್ಟ್ ಆಗ್ತಾರೆ. ಸೋನಿಯಾ ಕೊಟ್ಟ ಮಾತನ್ನ ಮತ್ತೆ ನೆನಪಿಸ್ತಾರೆ ಡಿಕೆ ಶಿವಕುಮಾರ್. ಮಲ್ಲಿಕಾರ್ಜುನ್ ಖರ್ಗೆ, ವೇಣುಗೋಪಾಲ್, ಸುರ್ಜೇವಾಲಾ ಜೊತೆ ಡಿಕೆ ಶಿವಕುಮಾರ್ ಅವರು ಮಾತುಕತೆ ನಡೆಸ್ತಾರೆ. ಅಂದು ನುಡಿದಂತೆ ನಡೆದುಕೊಳ್ಳುವ ಟೈಮ್ ಬಂದಿದೆ. 2.5 ವರ್ಷ ಬಳಿಕ ಮುಖ್ಯಮಂತ್ರಿ ಹುದ್ದೆ ಬಿಟ್ಟು ಕೊಡಲಿ, ಹೈಕಮಾಂಡ್ ಕೊಟ್ಟ ಮಾತಿನಂತೆ ನಡೆದುಕೊಳ್ಳಲಿ, ಹೈಕಮಾಂಡ್ ನೀಡಿದ್ದ ಭರವಸೆಯಂತೆ ನನ್ನನ್ನ ಸಿಎಂ ಮಾಡಲಿ. ಸಿದ್ದರಾಮಯ್ಯನವ್ರಿಗೂ ಕೂಡ ಈ ವಿಚಾರವನ್ನ ತಾವು ನೆನಪಿಸಿ. ಆಗ ಇದೇ ನಾಯಕರುಗಳು ನೀವು ಅಂದುಕೊಂಡಂತೆ ಆಗಲಿದೆ ಅಂತ ಅಂದಿದ್ರು. ಸೊ ಇಷ್ಟೆಲ್ಲ ಆದ ಮೇಲೆ ನಿಜಕ್ಕೂ ಡಿಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಹುದ್ದೆ ಸಿಗಲೇಬೇಕು ಅನ್ನೋದು ಜನರ ಅಭಿಪ್ರಾಯ ಆಗಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಹಾಗೂ ಹೈಕಮಾಂಡ್ ಕೊಟ್ಟ ಭರವಸೆಯಂತೆ ಡಿಕೆ ಶಿವಕುಮಾರ್ ಅವರಿಗೆ ನ್ಯಾಯ ಸಿಗಬೇಕು ಅನ್ನೋದು ಜನಾಭಿಪ್ರಾಯ ಆಗಿದೆ. ಹಾಗಾದ್ರೆ ಒಪ್ಪಂದ ಆಗಿದ್ಯಾ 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 ಆಗಿದೆ ಅನ್ನೋದಾದ್ರೆ ಮಾತಾಡಿ ಮಾತಾಡಿ ಅಂತ ಇಡೀ ರಾಜ್ಯದ ಜನ ಹೇಳ್ತಾ ಇದ್ದಾರೆ. ಆದ್ರೆ ನಾವ್ ಹೇಳ್ತಾ ಇದ್ದೀವಿ, ಡಿಕೆ ಶಿವಕುಮಾರ್ ಟೀಮ್ ಪ್ರಕಾರ ಸಿಎಂ ಸ್ಥಾನದ ಒಪ್ಪಂದ ಆಗಿದ್ದು ನಿಜ ನಿಜ ನಿಜ. ಹೈಕಮಾಂಡ್ ಸಭೆಯಲ್ಲೇ ಇದ್ದ ಡಿಕೆ ಸುರೇಶ್ ಪ್ರಕಾರ ಒಪ್ಪಂದ ಆಗಿದ್ದು ಸತ್ಯ ಸತ್ಯ ಸತ್ಯ. ಸಿದ್ದರಾಮಯ್ಯ ಬಳಿಕ ಡಿಕೆ ಶಿವಕುಮಾರ್ ಸಿಎಂ ಅಂತ ಆಗಿತ್ತು ಒಪ್ಪಂದ.